ಹತ್ತು ರೂಪಾಯಿ ಪ್ಯಾಕೆಟ್ನಾಗ ಸಿಗು ಈ ಮಸಾಲೆ ಶೇಂಗಾ ಅಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ ರೀ. ಬಾಯಾಗನು ಹಂಗೆ ಕ್ರಿಸ್ಪಿ ಆಗಿರ್ತಾವೆ. ಇವತ್ತು ಅವ್ನ ನಾವು ಮನ್ಯಾಗನ ಅಷ್ಟು ಕ್ರಿಸ್ಪಿಯಾಗಿ ಮನೆ ಮಂದಿಗೆಲ್ಲ ಇಷ್ಟ ಆಗುವ ಮಸಾಲೆ ಶೇಂಗಾನ ನಾವು ಇವತ್ತು ಮನ್ಯಾಗನ ಮಾಡ್ಕೊಳ್ಳೋಣ ಬರ್ರಿ. ನೋಡ್ರಿ, ಈ ಸೌಂಡ್ನ್ಯಾಗ ಗೊತ್ತಾಗತ್ತದ ನಿಮ್ಗೆ ಈ ಶೇಂಗಾ ಎಷ್ಟು ಕ್ರಿಸ್ಪಿ ಆಗಿರ್ಬೋದು ಅಂತೇಳಿ. ನೋಡ್ರಿ, ಕೈಯಾಗ ಹಿಡಿದು ಒಂದು ತೋರಿಸ್ತೀನಿ ಯಾವ ರೀತಿ ಕ್ರಿಸ್ಪಿ ಆಗ್ಯಾವ ಅಂತೇಳಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಆಗಿರೋ ಮಸಾಲೆ ಶೇಂಗಾನ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋನು. ಮೊದಲಿಗೆ ನೋಡ್ರಿ, ನಾನು ಒಂದು ಪುಟ್ಟಿ ತೊಗೊಂಡಿನಿ. ಅದಕ್ಕೆ ಈ ಕಪ್ನ್ಯಾಗ ನಾಲ್ಕು ಕಪ್ಪು ಶೇಂಗಾ ಹಾಕೊಳಕತ್ತೀನಿ. ನಾ ಇದ ಕಪ್ ಅಳತಿ ತೋರ್ಸಾತೀನಿ, ಇದ ಕಪ್ನ್ಯಾಗ ಎಲ್ಲ ಮೆಜರ್ಮೆಂಟ್ ತೋರಿಸ್ತೀನಿ. ನೀವು ಅಷ್ಟ ಪರ್ಫೆಕ್ಟಾಗಿ ಕಪ್ ಅಳತಿ ಹಿಡ್ಕೊಂಡು ಮಾಡ್ಕೊಂಡ್ರೆ ಅಂದ್ರೆ ಅಷ್ಟ ಕ್ರಿಸ್ಪಿಯಾಗಿನ ಶೇಂಗಾ ರೆಡಿ ಆಕಾವು. ಈಗ ನೋಡ್ರಿ, ನಾಲ್ಕು ಕಪ್ ಅಂದ್ರೆ ಒಂದು ಅರ್ಧ ಕೆ ಜಿ ಶೇಂಗಾ ಅದು ಇವು. ಮೊದ್ಲಿಗೆ ನಾವು ಶೇಂಗಾನ ಒಂದೆರಡು ಸರಿ ಹೊಳಸಿ ತಳಗ ಮೇಲೆ ಮಾಡ್ಕೊಂಡು ನೋಡ್ಕೋಬೇಕು. ಯಾಕಂದ್ರೆ ಒಮ್ಮೊಮ್ಮೆ ಶೇಂಗಾ ಹುಳ ಹತ್ತಿರ್ತಾವು, ಇಲ್ಲಾಂದ್ರೆ ಏನಾರ ಕಲ್ಲ ಕಸ ಆತು ಇದ್ರೂ ಸೈಡ್ನ್ಯಾಗ ಹಸನ್ ಮಾಡಿ ಇಟ್ಕೊಂಬಿಡ್ರಿ. ಇವಾಗ ನೋಡ್ರಿ, ಅದ ಕಪ್ನ್ಯಾಗ ಒಂದು ಕಪ್ನಷ್ಟು ಕಡ್ಲಿ ಹಿಟ್ಟು ತೊಗೊಳಕತ್ತೀನಿ ನೋಡ್ರಿ. ಮತ್ತು ಅದ ಕಪ್ನ್ಯಾಗ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳಕತ್ತೀನಿ. ಮತ್ತು ಒಂದು ಕಪ್ನಷ್ಟು ಖಾರದ ಪುಡಿ ತೊಗೊಳಕತ್ತೀನಿ. ನೀವು ಖಾರ ಕಡಿಮೆ ತಿತ್ತನಂದ್ರೆ ಒಂದು ಸ್ವಲ್ಪ ಕಡಿಮೆ ತೊಗೋರಿ, ಜಾಸ್ತಿ ತಿತ್ತನಂದ್ರೆ ಒಂದು ಕಪ್ನಷ್ಟು ತೊಗೋರಿ. ಹಂಗೆ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮೊದಲಿಗೆ ಇವನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋನು. ನೋಡಿರಿ, ಹುಡುಗರು ಅವಾಜ್ ಸ್ವಲ್ಪ ಜಾಸ್ತಿ ಕೇಳ್ಸಾಕತ್ತತಿ, ಸಾರಿ, ಯಾಕಂದ್ರೆ ಆಟ ಆಡಾಕ್ತಾರ ಅವರು. ಈಗ ನೋಡಿರಿ, ಇದು ಕಲ್ಸಿದಾಗೈತಿ, ಇದನ್ನ ಸೈಡ್ನ್ಯಾಗ ಇಟ್ಕೊಳ್ಳೋನು. ಈಗ ಎಣ್ಣೆ ಕಾಸಾಕಿ ಇಟ್ಕೊಂಬರೋಣ ಬರ್ರಿ. ನೋಡಿರಿ, ಎಣ್ಣೆ ಕಾಸಾಕಿ ಇಟ್ಟಿದ್ದೀನಿ. ಗ್ಯಾಸ್ನ ಹೈ ಇಟ್ಕೊಂಡ ಇರ್ರಿ, ಯಾಕಂದ್ರೆ ಎಣ್ಣೆ ಕಾಯ್ಲಿ. ಈಚೆ ಕಡೆ ಇದನ್ನು ಕಲಸ್ಕೊಂಬರೋನು. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೊಳಕತ್ತೀನಿ. ನಾನಿಲ್ಲಿ ಮೊದಲ ಯಾಕೆ ಎಣ್ಣೆ ಕಾಸ್ಕೊಳಕತ್ತೀನಿ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ಇದನ್ನು ಕಲಸಿ ಇಟ್ಟಿವಿ ಅಂದ್ರೆ ಶೇಂಗಾ ಸ್ವಲ್ಪ ಮೆತ್ತಗಾಕಾವು. ಮಸಾಲೆ ಶೇಂಗಾ ಮಾಡ್ಕೊಂಡ ತಕ್ಷಣ ಅವು ಕ್ರಿಸ್ಪಿ ಆಗಂಗಿಲ್ಲ. ಹಿಂಗಾಗಿನ ನಾವು ಇದು ಕಲಸಿದ ತಕ್ಷಣ ಎಣ್ಣೆ ಸೈಡ್ನ್ಯಾಗ ಕಾದಿರ್ತೈತಿ, ಹಂಗೆ ಬಿಟ್ಟು ಬಿಡಬೇಕು ಬರಾಬರನ. ಇಲ್ಲಾಂದ್ರೆ ಕಲಸಿ ಇಟ್ಟಿವಿ ಅಂದ್ರೆ ಶೇಂಗಾ ಮೆತ್ತಗಾದ್ರೆ ಇವು ಕ್ರಿಸ್ಪಿ ಆಗಂಗಿಲ್ಲ. ಎಣ್ಣೆ ಕಾದೈತಿ ನೋಡ್ರಿ, ತೋರ್ಸಾತನ ನಾನು. ಇವಾಗ ನಾವು ಇದನ್ನು ಒಂದೊಂದು ಬಿಟ್ಕೋಬೇಕು ನೋಡ್ರಿ. ನೋಡ್ರಿ, ಇದೇ ರೀತಿನ ಬಿಟ್ಕೊಳ್ಬೇಕು ನೀವು. ಎಣ್ಣೆ ಕಾದ ತಕ್ಷಣ ಹಾಕೊಂಬಿಡ್ರಿ. ಹಾಕೊಂಡು ಇವನ್ನ ಒಮ್ಮೆಲೆ ಬಿಟ್ಕೊಂಡ ತಕ್ಷಣ ಒಂದು ಚಮಚ ತಗೋರಿ. ಆ ಚಮಚದಿಂದ ಮತ್ತೆ ಇವನ್ನೆಲ್ಲ ತಿರುಗಾಡ್ಸ್ಕೋಬೇಕು ನೋಡ್ರಿ. ನಾನು ತೋರ್ಸಾತನಿ, ಈ ರೀತಿ ತಿರ್ಗಾಡ್ಸ್ಕೋಬೇಕು. ಯಾಕೆ ಹಿಂಗೆ ತಿರ್ಗಾಡ್ಸ್ಕೋಬೇಕಂದ್ರೆ ಶೇಂಗಾ ಇವು ಹಿಟ್ಟಿಗೆಲ್ಲ ಒಂದ್ರೋಗ ನಾಲ್ಕು ಅಂತೇಳಿ ಅಂಟ್ಕೊಂಡ್ಬಿಟ್ಟಿರ್ತಾವು. ಹಿಂಗಾಗಿ ಸಪ್ರೇಟ್ ಸಪ್ರೇಟ್ ಆಗ್ಬೇಕಂತೇಳಿ ಹಿಂಗೆ ತಿರ್ಗಾಡ್ಸ್ಕೋಬೇಕು ನೋಡ್ರಿ ಒಂದು ಚಮಚ ತೊಗೊಂಡು. ನೀವು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡಿದ್ರಂದ್ರೆ ಪರ್ಫೆಕ್ಟಾಗಿ ನೀವು ಇದೇ ರೀತಿನ ಕ್ರಿಸ್ಪಿಯಾಗಿ ಮನೆಯಲ್ಲಿನ ಮಸಾಲೆ ಶೇಂಗಾನ ಮಾಡ್ಕೊಳ್ಬೋದು. ಮನ್ಯಾಗ ಎಲ್ಲರಿಗೂ ಇಷ್ಟ ಆಕಾವು ನೋಡ್ರಿ. ಇದೇ ರೀತಿ ಒಂದು ಹತ್ತು ನಿಮಿಷ ಇವನ್ನ ತಿರ್ಗಿಸ್ಕೊಂಡು ಮತ್ತು ಜಾಳ್ಗೆ ಇರ್ತೈತಲ್ಲ, ಆ ಜಾಳ್ಗಿಲ ಮತ್ತು ಫ್ರೈ ಮಾಡ್ಕೊಳ್ಬೇಕು ಇವನ್ನ. ಇವನ್ನ ಲೋ ಇಟ್ಕೋಬೇಕು ಗ್ಯಾಸ್ ಈ ಫ್ರೈ ಮಾಡ್ಕೊಳ್ಬೇಕಾದ್ರೆ. ಮೊದ್ಲು ಹೈ ಇಟ್ಕೋಬೇಕು ಎಣ್ಣೆ ಕಾಸ್ಕೋಬೇಕಾದ್ರೆ, ಆಮ್ಯಾಗ ಲೋ ಇಟ್ಕೊಂಡ ಇವನ್ನ ಕರ್ಕೋಬೇಕು. ಇಲ್ಲಾಂದ್ರೆ ಒಮ್ಮೊಮ್ಮೆ ಸುಟ್ಟು ಬಿಡ್ತಾವೆ. ಇವಾಗ ನೋಡ್ರಿ, ಇವು ಕರ್ದಾವು. ಇವಾಗ ತೆಗೆದಿಟ್ಕೋತೀನಿ ಸೈಡ್ನ್ಯಾಗ.
ಹಿಂಗೆ ಉಳ್ದಿರೋ ಶೇಂಗಾನು ಇದೇ ರೀತಿ ಕರ್ಕೊಂಡ್ವಿ ಅಂದ್ರೆ ಮನ್ಯಾಗನ ಕ್ರಿಸ್ಪಿಯಾಗಿ ಮಸಾಲ ಶೇಂಗಾ ರೆಡಿ ಆಕಾವು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಒಮ್ಮೆ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿನೂ ಹೇಳ್ರಿ. ನೋಡ್ರಿ, ಎಲ್ಲ ಆಗಿದಾವು, ತೋರ್ಸಾತೀನಿ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಮಸಾಲೆ ಶೇಂಗಾ ಅಂತೇಳಿ ನೀವೇ ನೋಡಾತ್ರಿ. ಎಷ್ಟು ಚಂದ ಸೌಂಡ್ ಬರತೈತಿ. ಹಂಗೆ ಇದ್ರ ಒಳಗೆ ಒಂದಿಷ್ಟು ಕರಿಬೇವನ್ನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕೋಬೇಕು. ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕೋಬೇಕು ಮೇಲ್ಗಡೆ. ನಾನು ಇಲ್ಲಿ ಉಪ್ಪು ಯಾಕೆ ಹಾಕೊಳಕತ್ತೀನಂದ್ರೆ ಮತ್ತು ಒಂದು ಸ್ವಲ್ಪ ಉಪ್ಪು ಖಾರ ಹೆಚ್ಚಂದ್ರೆ ಟೇಸ್ಟ್ ಆಕಾವು. ನೀವು ಉಪ್ಪು ಜಾಸ್ತಿ ಅನ್ಸಿದ್ರೆ ನೀವು ಸ್ಕಿಪ್ ಮಾಡಿರಿ ಉಪ್ಪನ್ನ. ನೋಡ್ರಿ, ಎಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ನೋಡ್ರಿ, ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂಥೇಳಿ ನಿಮ್ಗೆ ಗೊತ್ತಾಗಕತ್ತೈತಿ. ಈ ಮಸಾಲೆ ಶೇಂಗಾ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿರಿ. ಹಂಗೆ ಸೈಡ್ನಲ್ಲಿರೋ ಬೆಲ್ ಐಕನ್ನು ಪ್ರೆಸ್ ಮಾಡಿರಿ, ಅಲ್ಲಿ ಆಲ್ ಹತ್ತು ಬರ್ತೈತಿ, ಅದನ್ನೂ ಹೊಡೀರಿ. ನಾ ಹಾಕು ಪ್ರತಿಯೊಂದು ವೀಡಿಯೋನು ಮೊದಲಿಗೆ ಬಂದು ನಿಮ್ಗೆ ತಲುಪ್ತಾವು. ನೋಡಿರಿ, ಸಾಯಂಕಾಲ ಟೈಮ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಚಹಾ ಕೊಡೋಕ್ಕಿಂತ ಮುಂಚೆ ಈ ಕ್ರಿಸ್ಪಿ ಆಗಿರೋ ಶೇಂಗಾ ಹಾಕಿಕೊಟ್ರಂದ್ರೆ ಇವನ್ ತಿಂದ ಚಹಾ ಕುಡಿದ್ರೆ ಅವ್ರಿಗೆ ಖುಷಿ ಆಕತಿ. ಹತ್ತು ರೂಪಾಯಿ ಕೊಟ್ಟ ಒಂದು ಪ್ಯಾಕೆಟ್ ತರೋಕ್ಕಿಂತ ಅದ ಒಂದು ಅರ್ಧ ಕೆ ಜಿ ಅಥವಾ ಒಂದು ಪಾವು ಕೆ ಜಿ ಶೇಂಗಾ ತಂದ ಮನ್ಯಾಗ ಹಿಂಗೆ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತಾವೆ. ಮನ್ಯಾಗನು ನೀವು ಸ್ಟೋರ್ ಮಾಡಿನೂ ಇಟ್ಕೋಬೋದು. ನೋಡಿರಿ, ಈ ಥರ ಡಬ್ಬಿಗಳು ಮನ್ಯಾಗ ಇದ್ದೇ ಇರ್ತಾವೆ. ಆ ಡಬ್ಬಿ ಒಳಗೆ ಹಾಕೊಂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕು. ನಾವು ಪ್ಲಾಸ್ಟಿಕ್ ಕಂಟೈನರ್ ಒಳಗೆ ಇಟ್ಕೋಂಗಿಲ್ಲ ಅಂದ್ರೆ ಸ್ಟೀಲಿನೂ ಇರ್ತಾವಲ್ಲ, ಅದ್ರಾಗಾದರೂ ಹಾಕಿ ಇಟ್ಕೊಳ್ಬೋದು. ನೀವು ಇಟ್ಕೊಂಡು ಸ್ಟೋರ್ ಮಾಡಿ ತಿನ್ಬೋದು. ಮಸಾಲ ಶೇಂಗಾ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿನೂ ಹೇಳ್ರಿ. Thank you.